Mallikarjun Kharge ತವರಲ್ಲಿ ಪ್ರಧಾನಿ Modi ಇವತ್ತು ರಣಕಹಳೆನ ಮೊಳಗಿಸಲಿದ್ದಾರೆ. ಸಂಬಂಧಪಟ್ಟಂತೆ breaking news ಬರ್ತಿದೆ. Mallikarjun Kharge ತವರಲ್ಲಿ ಇವತ್ತು ಪ್ರಧಾನಿ Modi ರಣಕಹಳೆನ ಮೊಳಗಿಸಲಿದ್ದಾರೆ. ಸೋಲದ ಸರ್ದಾರ್ನ ಸೋಲಿಗೆ ನಮೋ ಮುನ್ನುಡಿ ಬರೆಯುತ್ತಾರ? ಬೆಳಗ್ಗೆ 11:30ಕ್ಕೆ kalburgi ಗೆ ನರೇಂದ್ರ Modi ಆಗಮಿಸಲಿದ್ದಾರೆ. Modi ಸಮ್ಮುಖದಲ್ಲಿ ಉಮೇಶ್ ಜಾಧವ್ ಬಿಜೆಪಿಗೆ ಸೇರ್ಪಡೆ ಆಗಲಿದ್ದಾರೆ. ಕಾಂಗ್ರೆಸ್ ಭದ್ರಕೋಟೆಯನ್ನ ಛಿದ್ರ. ಎಸ್, ಮೊನ್ನೆ ಅಷ್ಟೇ ಏನು Mallikarjun Kharge ಹೇಳ್ತಿದ್ರು, ನಾನು 11 ಬಾರಿ ಗೆದ್ದಿದ್ದೇನೆ, ಇನ್ನು ಒಂದು ಬಾರಿ ನನ್ನ ಗೆಲ್ಸ್ಬಿಡಿ, ಸೊ ಡಜನ್ ಗಟ್ಲೆ ನೀವು ನನ್ನ ಗೆಲ್ಸಿದ್ದೀರಾ ಅನ್ನೋ ಖುಷಿ ನನಗಿದೆ, ಇದು ನನ್ನ ಕೊನೆಯ ಚುನಾವಣೆ ಅಂತ Mallikarjun Kharge ಈಗಾಗಲೇ ಜನರ ಮುಂದೆ ಹೇಳ್ಕೊಂಡಿದ್ದಾರೆ. ಆದ್ರೆ ಇನ್ನೊಂದು ಕಡೆ ಉಮೇಶ್ ಜಾಧವ್ ಮೂಲಕ ಕೊನೆಯ ಬಾರಿಗೆ ಕೊನೆ ಚುನಾವಣೆ ಅಂತ ಏನ್ Mallikarjun Kharge ಅವ್ರು ಹೇಳ್ತಾ ಇದ್ರೆ ಅವ್ರನ್ನ ಸೋಲಿಸಬೇಕು ಅಂತ ಈಗ Modi ಪಣ ತೊಟ್ಟಿದ್ದಾರೆ. ಸೊ ಇವತ್ತಿನಿಂದಾನೇ Mallikarjun Kharge ತವರಲ್ಲೇ ಪ್ರಧಾನಿ Modi ರಣಕಹಳೆಯನ್ನು ಮೊಳಗಿಸಲಿದ್ದಾರೆ. ಸೋಲಿಲ್ಲದ ಸರದಾರನಿಗೆ ಮುನ್ನುಡಿ ಬರೆಯುತ್ತಾರಾ ನಮೋ? ಬೆಳಗ್ಗೆ 11:30ಕ್ಕೆ kalburgi ಗೆ ನರೇಂದ್ರ Modi ಅವರು ಆಗಮಿಸಲಿದ್ದಾರೆ. Modi ಸಮ್ಮುಖದಲ್ಲೇ ಉಮೇಶ್ ಜಾಧವ್ ಬಿಜೆಪಿಗೆ ಸೇರ್ಪಡೆಯಾಗಲಿದ್ದಾರೆ. ಕಾಂಗ್ರೆಸ್ ಭದ್ರಕೋಟೆಯನ್ನ ಉಮೇಶ್ ಜಾಧವ್ ಛಿದ್ರ ಮಾಡ್ತಾರಾ? 11 ಬಾರಿ ಏನು Mallikarjun Kharge ಅವರು ಗೆದ್ದಿದ್ದಾರೆ, ಆ ರೆಕಾರ್ಡ್ ಅನ್ನ ಈ ಬಾರಿ ಬ್ರೇಕ್ ಮಾಡ್ತಾರಾ ಉಮೇಶ್ ಜಾಧವ್? ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಒಂದು ದೊಡ್ಡ ಜಿದ್ದಾಜಿದ್ದನ್ನ ಫೈಟ್ ಅಂತೂ ಇದೆ. It is Kalburgi versus kalburgi ಯಲ್ಲಿ ಮಲ್ಲಿಕಾರ್ಜುನ versus Umesh Jadhav ಅಂತಾನೆ ಹೇಳ್ಬೋದು. ಈ ಬಾರಿ lok sabha ಚುನಾವಣೆಯಲ್ಲಿ ಈಗಾಗಲೇ ಸೋಲಿಸೋದಕ್ಕೆ ಅಂತಾನೆ ಈಗಾಗಲೇ ಉಮೇಶ್ ಜಾಧವ್ ಅನ್ನ ವೇದಿಕೆ ಸಿದ್ಧ ಮಾಡಿ ಇವತ್ತು ಅವರನ್ನ ಬಿಜೆಪಿಗೆ ಬರಮಾಡ್ಕೊಳ್ತಿದ್ದಾರೆ. Modi ಸಮ್ಮುಖದಲ್ಲೇ ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಸೊ ಈ ನಿಟ್ಟಿನಲ್ಲಿ ಹೇಗಾದ್ರೂ ಮಾಡಿ lok sabha ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆಯನ್ನ ಸೋಲಿಸಬೇಕು ಅನ್ನೋದು ಬಿಜೆಪಿಯವರ ಒಂದು ರಾಜಕೀಯ ಪ್ಲಾನ್. ಹೀಗಾಗಿ ಇವತ್ತು ಉಮೇಶ್ ಜಾಧವ್ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ. ಮುಂದೆ lok sabha ಚುನಾವಣೆಗೆ face to face Mallikarjuna Kharge versus Umesh Jadhav fight ಅಂತೂ ಜೋರಾಗೇ ಇದೆ kalburgi ಯಲ್ಲಿ. ಹೀಗಾಗಿ ಇಬ್ಬರಿಗೂ ಕೂಡ ಏನು ಮಲ್ಲಿಕಾರ್ಜುನ ಖರ್ಗೆನ ಸೋಲಿಸೋದಕ್ಕೆ ಈಗಾಗಲೇ ವೇದಿಕೆ ಕೂಡ ಸಿದ್ಧವಾಗಿದೆ. ಉಮೇಶ್ ಜಾಧವ್ ಈ ಹಿಂದೆನೆ ಹೇಳಿದ್ರು, ನನಗೆ ಸಚಿವ ಸ್ಥಾನ ಕಾಂಗ್ರೆಸ್ ಪಕ್ಷದಲ್ಲಿ ಕೈತಪ್ಪಲು ಕಾರಣನೇ Mallikarjun Kharge ಅಂತ. ಸೊ ಈ ಹಿಂದೆ ಸೇಡು ಈ ಬಾರಿ ಉಮೇಶ್ ಜಾಧವ್ ಅವರು ತೀರ್ಸ್ಕೊಳ್ಳೋದಕ್ಕೆ ಈಗಾಗಲೇ ರೆಡಿ ಆಗಿದ್ದಾರೆ. ಅದಕ್ಕೆ ಬೇಕಾಗಿರುವಂತ ಎಲ್ಲಾ ತಂತ್ರಗಳನ್ನು ಕೂಡ ಎಣೆದಿದ್ದಾರೆ. ಈಗಾಗಲೇ ಅಲ್ಲಿರುವಂತ ಮತದಾರನ ಬಳಿ ಕೂಡ ಉಮೇಶ್ ಜಾಧವ್ ಅವರ ಕಾರ್ಯಕರ್ತರಿಗೆ ಎಲ್ಲೂ ಕೂಡ ಒಂದು ತಯಾರನ್ನ ಮಾಡ್ಕೊಂಡಿದ್ದಾರೆ lok sabha ಚುನಾವಣೆಗೆ ಮಲ್ಲಿಕಾರ್ಜುನ ಖರ್ಗೆಯನ್ನ ಸೋಲಿಸಬೇಕು ಅಂತ. ಸೊ ಇಲ್ಲಿ Mallikarjun Kharge ಗೆಲುವನ್ನ ಸಾಧಿಸ್ತಾರ ಅಥವಾ ಉಮೇಶ್ ಜಾಧವ್ ಗೆಲುವನ್ನ ಸಾಧಿಸ್ತಾರ ಅನ್ನೋದು ಹೇಳೋದಕ್ಕೆ it is too early ಅಂತಾನೆ ಹೇಳಬಹುದು. ಆದ್ರೂ ಕೂಡ ಒಂದು ಇಲ್ಲಿ ಅಂದ್ರೆ lok sabha ಚುನಾವಣೆಯವರೆಗೂ ಇವರಿಬ್ಬರ ನಡೆ ಒಂದು ಟಫ್ ಫೈಟ್ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ಇವತ್ತು Mallikarjun Kharge ತವರಲ್ಲೇ ಪ್ರಧಾನಿ Modi ಇವತ್ತು ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಸೋಲಿಲ್ಲದ ಸರ್ದಾರ್ನ ಸೋಲಿಗೆ ನಮೋ ಮುನ್ನುಡಿ ಬರೆಯುತ್ತಾರ? ಬೆಳಗ್ಗೆ 11:30ಕ್ಕೆ ನರೇಂದ್ರ ಮೋದಿಯವರು ಕಲಬುರಗಿಗೆ ಆಗಮಿಸಲಿದ್ದಾರೆ. ಬೆಳಗ್ಗೆ 11:30 ನಂತರ ಅಲ್ಲಿ ಉಮೇಶ್ ಜಾಧವ್ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಕಾಂಗ್ರೆಸ್ ಭದ್ರಕೋಟೆ kalburgi, ಹೀಗಾಗಿ ಆ ಭದ್ರಕೋಟೆಯನ್ನ ಛಿದ್ರ ಛಿದ್ರ ಮಾಡ್ತಾರ ಈ ಬಾರಿ ಉಮೇಶ್ ಜಾಧವ್? Mallikarjun Kharge ತವರಲ್ಲಿ ಪ್ರಧಾನಿ Modi ಇವತ್ತು ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಸೋಲಿಲ್ಲದ ಸರ್ದಾರ್ನ ಸೋಲಿಗೆ ನಮೋ ಇವತ್ತು ಮುನ್ನುಡಿ ಬರೆಯುತ್ತಾರಾ ಅಂತ ಬೆಳಗ್ಗೆ 11:30ಕ್ಕೆ ನರೇಂದ್ರ ಮೋದಿಯವರು ಕಲಬುರಗಿಗೆ ಆಗಮಿಸಲಿದ್ದಾರೆ. ಈಗಾಗಲೇ ಕಲಬುರಗಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ನಾನು ಪ್ರಧಾನಿ ನರೇಂದ್ರ Modi ಅವರು ಬರ್ತಿರುವ ಹಿನ್ನೆಲೆಯಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದಾರೆ. ಜೊತೆಗೆ ಇವತ್ತು ಉಮೇಶ್ ಜಾಧವ್ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಮೊನ್ನೆ ಅಷ್ಟೇ ಏನೋ ರಮೇಶ್ ಕುಮಾರ್ ಮನೆಗೆ ತೆರಳಿ ರಾಜೀನಾಮೆಯನ್ನ ನೀಡಿದ್ರು ಕಾಂಗ್ರೆಸ್ ಪಕ್ಷಕ್ಕೆ. ಈಗ ಉಮೇಶ್ ಜಾಧವ್ ಅವರು ಇವತ್ತು Modi ಅವರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಸೊ ಕಲಬುರಗಿನಲ್ಲಿ ಇಬ್ಬರಿಗೂ ಕೂಡ ಒಂದು ಟಫ್ ಕಂಟೆಸ್ಟೆಂಟ್. ಕಾಂಗ್ರೆಸ್ನ Mallikarjun Kharge ಬಹಳ ಸೀನಿಯರ್ ಲೀಡರ್, 11 ಬಾರಿ ಗೆದ್ದಿದ್ದಾರೆ. 12ನೇ ಬಾರಿನೂ ನಾನು ಗೆಲ್ತೀನಿ, ನೀವು ನನಗೆ ಮತ ಹಾಕಿ 12ನೇ ಬಾರಿ, ಸೊ ಒಟ್ಟಾರೆ ಡಜನ್ ಗಟ್ಟಲೆ ನಾನು ಗೆದ್ದಿದ್ದೀನಿ ಅನ್ನೋ ಖುಷಿ ನನಗೆ ಕೊನೆ ತನಕ ಇರುತ್ತೆ. ಇದು ನನ್ನ ಕೊನೆಯ ಚುನಾವಣೆ ಅಂತ ಬಹಳ ಭಾವುಕರಾಗಿ ಮೊನ್ನೆ Mallikarjun Kharge ಅವರು ಮಾತನಾಡಿದ್ರು. ಹೀಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಉಮೇಶ್ ಜಾಧವ್ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಈ 11 ಬಾರಿ ಏನ್ ಗೆದ್ದಿದ್ದ Mallikarjun Kharge, ಆ ರೆಕಾರ್ಡ್ ಅನ್ನ ಈ ಬಾರಿ lok sabha ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರು ಬೀಟ್ ಮಾಡ್ತಾರ ಅನ್ನೋದನ್ನು ಕಾದು ನೋಡ್ಬೇಕಾಗತ್ತೆ. ಆದ್ರೆ ಇವತ್ತು ಮಾತ್ರ ಸಾಕಷ್ಟು ಜನ ಕಲಬುರಗಿನಲ್ಲಿ ಸೇರುವಂತ ನಿರೀಕ್ಷೆ ಇದೆ. ಉಮೇಶ್ ಜಾಧವ್ ಕಾರ್ಯಕರ್ತರು, ಅವರ ಅಭಿಮಾನಿಗಳಲ್ಲಿ ಭಾರಿ ಖುಷಿ ಇದೆ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇರೋದು. ಎಲ್ಲೋ ಒಂದ್ ಕಡೆ ಅವರ ಪ್ರಕಾರ ಕಾಂಗ್ರೆಸ್ನಲ್ಲಿ ಉಮೇಶ್ ಜಾಧವ್ ಅವ್ರನ್ನ ಕಡೆಗಣಿಸಿದ್ರು, ಅವ್ರಿಗೆ ಸಚಿವ ಸ್ಥಾನ ಕೈತಪ್ಪದ ಕಾರಣನೇ Mallikarjun Kharge ಅಂತೆಲ್ಲ ಸಾಕಷ್ಟು ಸಿಟ್ಟಿದೆ ಉಮೇಶ್ ಜಾಧವ್ ಅವರ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳಿಗೆ. ಸೊ ಹೀಗಾಗಿ ಎಲ್ಲೊಂದ್ ಕಡೆ ಬಿಜೆಪಿಗೆ ಸೇರ್ಪಡೆ ಆಗಿ ಅವ್ರನ್ನ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಅವರ ಕಾರ್ಯಕರ್ತರಲ್ಲೂ ಒಂದು ಉತ್ಸಾಹ ಇದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಎಲ್ಲಾ ರೀತಿ ಸಿದ್ಧತೆಗಳನ್ನು ಕೂಡ ಇವತ್ತು ಮಾಡಿಕೊಂಡಿದ್ದಾರೆ. ಜೊತೆಗೆ Modi ಸಮ್ಮುಖದಲ್ಲಿ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂದ್ರೆ ಒಂದ್ ರೀತಿ ಇಡೀ ಕಾರ್ಯಕರ್ತರು ಇನ್ನಷ್ಟು ಉತ್ಸಾಹ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಇವತ್ತು ಮೋದಿಯವರು 11:30ಕ್ಕೆ ಕಲಬುರಗಿಗೆ ಆಗಮಿಸಲಿದ್ದಾರೆ. ಕಲಬುರಗಿಯಿಂದನೇ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ ಪ್ರಧಾನಿ Modi.
ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದಕ್ಕೆ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಇವತ್ತು ಪ್ರಧಾನಿ ನರೇಂದ್ರ Modi ಅವರು 11:30ಕ್ಕೆ ಆಗಮಿಸಲಿದ್ದಾರೆ. ಯಾವ ರೀತಿ ಸಿದ್ಧತೆಗಳಲ್ಲಿ ಮಾಡಿಕೊಳ್ಳಲಾಗಿದೆ ಮತ್ತು ಏನೆಲ್ಲ ಇದೆ ಸ್ಟ್ರಾಟಜೀಸ್ ಈ ಬಾರಿ lok sabha ಚುನಾವಣೆಗೆ?
lok sabha ಚುನಾವಣೆಯ ರಣಕಹಳೆಯನ್ನು ಮೊಳಸಲಿಕ್ಕೆ ಪ್ರಧಾನಿ ನರೇಂದ್ರ Modi ಅವರು ಇವತ್ತು kalburgi ಗೆ ಬರಲಿಕ್ಕಿದ್ದಾರೆ. ಸೊ 11:30ಕ್ಕೆ ನಗರಕ್ಕೆ ಆಗಮಿಸುವಂತಹ Modi ಮೊದಲು NV ಗ್ರೌಂಡ್ನಲ್ಲಿ ಏನೋ ಆಯೋಜಿಸಿದಂಥ ಬಿಜೆಪಿಯ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಲಿಕ್ಕಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಕೂಡ ಇಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಸೊ ಹೀಗಾಗಿ NV ground ಸಂಪೂರ್ಣವಾಗಿ ಸಿದ್ಧತೆಯಾಗಿದೆ. ಇಡೀ ನಗರದಲ್ಲಿ ಕೇಸರಿ ಪಡೆ ಅಂದರೆ ಎಲ್ಲ ರೀತಿಯಿಂದ ತಯಾರಿಯನ್ನು ಮಾಡಿಕೊಂಡಿದೆ. 11:30ಕ್ಕೆ ಚುನಾವಣಾ ಪ್ರಚಾರವನ್ನು ಮಾಡುವಂಥ Modi ಯವರು ಇದಕ್ಕಿಂತ ಮುಂಚೆ ಅಂದರೆ 11 ಗಂಟೆಗೆ ಸರ್ಕಾರದ ಒಂದು ಕಾರ್ಯಕ್ರಮ ಆಯುಷ್ಮಾನ್ ಭಾರತ ಅಂತ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಹಲವು ಏನು ಆಯ್ದ ಪ್ರತಿನಿಧಿಗಳೊಂದಿಗೂ ಕೂಡ ಈ ಸಂವಾದ ನಡೆಸಲಿಕ್ಕಿದ್ದಾರೆ. ಸೊ ಇಲ್ಲಿ ಪ್ರಮುಖವಾಗಿ ಇರತಕ್ಕಂಥ ಅಂಶ ಅಂದರೆ ಚುನಾವಣಾ ಪ್ರಚಾರದಲ್ಲಿ ಮುಖ್ಯವಾಗಿ kalburgi, karnataka, ಅದರಲ್ಲೂ kalburgi ಯನ್ನು ಈ ಬಾರಿ ಗೆಲ್ಲಲೇಬೇಕು ಅಂತ ಹೇಳಿ, ಅಂದರೆ Mallikarjun Kharge ಅವರನ್ನ ಸೋಲಿಸಲೇಬೇಕು ಅಂತ ಹೇಳಿ ಪಣ ತೊಟ್ಟಿರ್ತಕ್ಕಂಥ BJP ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಮತದಾರನ ಸೆಳೆಯಲಿಕ್ಕೆ Modi ಮಾಡಲಿದ್ದಾರೆ. ಸೊ ಇದೆಲ್ಲದಕ್ಕಿಂತ ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಉಮೇಶ್ ಜಾಧವ್ ಅವರು ಅಂದರೆ ಮೊನ್ನೆಯಷ್ಟೇ ಏನೋ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದಂಥ ಉಮೇಶ್ ಜಾಧವ್ ಅವರು ಇದೇ ಪ್ರಧಾನಿ Modi ವೇದಿಕೆಯಲ್ಲಿ BJP ಸೇರ್ಪಡೆ ಆಗಲಿದ್ದಾರೆ. ಸೊ ಹೀಗಾಗಿ ಇವತ್ತಿನಿಂದ ಅಧಿಕೃತವಾಗಿ ಸೇರ್ಪಡೆ ಆಗುವಂಥ ಏನು BJPಗೆ ಸೇರ್ಪಡೆ ಆಗುವಂಥ ಉಮೇಶ್ ಜಾಧವ್ ಅವರನ್ನು ಖುದ್ದು ಪ್ರಧಾನಿ ನರೇಂದ್ರ Modi ಅವರೇ ಕೇಸರಿ ಬಾವುಟ ನೀಡಿ ತಮ್ಮ ಪಕ್ಷಕ್ಕೆ ಬರಮಾಡಿಕೊಳ್ಳಲಿದ್ದಾರೆ. ಸೊ ಹೀಗಾಗಿ ಒಂದು ಕಡೆ ಉಮೇಶ್ ಜಾಧವ್ ಅವರ ಸೇರ್ಪಡೆ, ಜೊತೆಗೇನೆಂದರೆ lok sabha ಚುನಾವಣೆಯ ಸಾರ್ವಜನಿಕ ಸಭೆ, ಸೊ ಇವೆರಡೂ ಪ್ರಮುಖವಾಗಿ ಇಲ್ಲಿನ ಮತದಾರನ ಸೆಳೆಯಲಿಕ್ಕೆ ಒಂದು ದೊಡ್ಡ ಪ್ಲಾನನ್ನೇ BJP ಮಾಡಿದೆ ಅಂತ ಹೇಳಬಹುದು.